ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ನಿಮ್ಮನ್ನು ಒಂದು ನರ್ಸರಿ ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ ಹೋಗೋಣ. ಅಲ್ಲಿ ಆ ನರ್ಸರಿಯವರು ಗಿಡಗಳನ್ನ ಎಲ್ಲಿಂದ ತರ್ತಾರೆ, ಮತ್ತು ಪಾಟ್ ಎಲ್ಲಿಂದ ತರ್ತಾರೆ, ಮತ್ತು ಎಷ್ಟು ರೇಟು, ಅದ್ರ ಬಗ್ಗೆ ಎಲ್ಲ ನೋಡೋಣ ಬನ್ನಿ. ನೋಡಿ, ಈ ನರ್ಸರಿನಲ್ಲಿ ಫಸ್ಟು ಸ್ಟಾರ್ಟಿಂಗಲ್ಲೇ ಶೋ ಗಿಡ ಎಲ್ಲನೂ ಇಟ್ಟಿರ್ತಾರೆ. ನಾವು ಯಾವುದೇ ಒಂದು ನರ್ಸರಿಗೆ ಹೋದ್ರೂ ಅಷ್ಟೇ ಸ್ಟಾರ್ಟಿಂಗೇ ಶೋ ಗಿಡ ಇಟ್ಟಿರ್ತಾರೆ welcome ಮಾಡೋಕ್ಕೆ ಅಂತ. ಶೋ ಗಿಡಗಳು ಮತ್ತು ಡೇರಿಯಾ ಈ ಥರ, ಮತ್ತು ಇದು ಮರ್ಗ ತುಂಬ ಚೆನ್ನಾಗಿದೆ. ಮರ್ಗ ಅಂತೂ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಹೇಳಿದ್ರು, ನಾನು ಬೇಡ ಅಂತ ತಗೊಳ್ಳಿಲ್ಲ. ಯಾಕೋ ನನ್ನ ಗಾರ್ಡನಲ್ಲಿ ಬರ್ತಾನೆ ಇಲ್ಲ ಅದು ಮರ್ಗ, ಇನ್ನೊಂದೆರಡು ತಂದು ಹಾಕಬೇಕು. ನೋಡಿ, ಇದು ಸಪೋಟ, ಚಿಕ್ಕ ಗಿಡದಲ್ಲೇ ಎಷ್ಟು ಚೆನ್ನಾಗಿ ಸಪೋಟ ಹಣ್ಣೆಲ್ಲ ಬಿಟ್ಟಿದೆ. ಮತ್ತು ಇಲ್ಲಿ ಗುಲಾಬಿ ಗಿಡ ಮತ್ತು ದಾಸವಾಳ ಇದೆಲ್ಲ ಇಟ್ಟಿದ್ದಾರೆ. ಅಂದರೆ ಸ್ವಲ್ಪ ಶೋ ಗಿಡಗಳು ಇಟ್ಟಿದ್ದಾರೆ, ಮತ್ತು ಸ್ವಲ್ಪ ದಾಸವಾಳ ಮತ್ತು ಈ ಥರದ್ದೆಲ್ಲನೂ ಇಟ್ಟಿದ್ದಾರೆ. ನೋಡಿ, ಇದು ಸೇವಂತಿಗೆ ಎಷ್ಟು ಚೆನ್ನಾಗಿದೆ ನೋಡಿ ಸೇವಂತಿಗೆ. ಇದೊಂಥರ ಕಲರು ಮತ್ತು ಗ್ರೀನ್ ಕಲರು ಮತ್ತು ಇನ್ನೊಂಥರ ಗ್ರ ಎಲ್ಲದಲ್ಲಿ ಗ್ರೀನ್ ಬರುತ್ತೆ ನೋಡಿ, ಆ ಥರದ್ದು ಎಲ್ಲನೂ ಇಟ್ಟಿದ್ದಾರೆ. ಇಲ್ಲಿ ಕಾಣಿಸ್ತಿದೆ ನೋಡಿ ಎಲ್ಲೋ ಗ್ರೀನು, ಇದು ನನ್ನ ಹತ್ರ ಇದೆ. ಅಂದರೆ ಮೂರು ಗಿಡ ತಂದು ಹೋಗಿ ಒಂದೇ ಒಂದು ಗಿಡ ಉಳ್ಕೊಂಡಿದೆ. ಸಾಕು, ನಮ್ಗೊಂದು ಗಿಡ ಉಳ್ಕೊಂಡ್ರೂ ಬರುತ್ತೆ. ನೋಡಿ, ಇದು ಅಷ್ಟೇ ಗ್ರೀನು ಚೆನ್ನಾಗಿದೆ. ಅಂದರೆ ಗಿಡಗಳು ಎಲ್ಲ ಚೆನ್ನಾಗಿದ್ದಾವೆ, ಹೆಲ್ದಿಯಾಗೂ ಇದ್ದಾವೆ. ಅಂದರೆ ಕೆಲವೊಂದು ಗಿಡಗಳಿಗೆ ರೇಟ್ ಇರುತ್ತೆ, ಕೆಲವೊಂದು ಗಿಡಗಳಿಗೆ ರೇಟ್ ಇರೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ನೋಡಿ, ಇದೂ ಅಷ್ಟೇ ಶೋ ಗಿಡಗಳು. ಈ ಲೋಕಲ್ ನರ್ಸರಿಗಳಲ್ಲಿ ಸ್ವಲ್ಪ ರೇಟ್ ಇರುತ್ತೆ, ಯಾಕೆ ಅಂದರೆ ಅವರು ಬೇರೆ ಕಡೆಯಿಂದ ತಗೊಂಡು ಬಂದು ಮಾರ್ತಾರಲ್ಲ, ಹಂಗಾಗಿ ಸ್ವಲ್ಪ ರೇಟ್ ಇರುತ್ತೆ. ಇದು ಎಲೆ ಬಳ್ಳಿ ನೋಡಿ, ಎಲೆ ಬಳ್ಳಿನಲ್ಲೂ ಚಿಕ್ಕ ಚಿಕ್ಕ ಎಲೆ ಬರೋ ಥರ ಅದೊಂಥರ ಇದೆ, ಮತ್ತು ತುಂಬ ದೊಡ್ಡದು ಇರುತ್ತೆ ನೋಡಿ ಎಲೆ, ಅದೊಂಥರ, ಎರಡು ಥರ ಎಲೆ ಬಳ್ಳಿ ಇರುತ್ತೆ. ಮತ್ತು ಇದು ಪತ್ರೆ ಗಿಡ ಈ ಥರದ್ದು ಎಲ್ಲ ಚೆನ್ನಾಗಿದೆ. ಅದನ್ನು ಅಷ್ಟೇ ಐವತ್ತು ರೂಪಾಯಿ ಹೇಳಿದ್ರು, ಅದು ಪನ್ನೀರ್ ಪತ್ರೆ ಐವತ್ತು ರೂಪಾಯಿ ಹೇಳಿದ್ರು. ನನ್ನ ಗಾರ್ಡನಲ್ಲಿದೆ ಯಾತೋಲು ಎರಡು ದೊಡ್ಡ ದೊಡ್ಡದು ಚೆನ್ನಾಗಿದೆ, ಅದೇನು ತಗೊಳ್ಳಿಲ್ಲ. ನೋಡಿ, ಎಲೆ ಅಂತೂ ತುಂಬ ಚೆನ್ನಾಗಿದೆ, ಎಲೆ ಬಳ್ಳಿಗಳಂತೂ. ಎಲೆ ಬಳ್ಳಿ ಇಷ್ಟಿಷ್ಟು ದೊಡ್ಡದಿತ್ತು ಅಂದರೆ ನಮಗೆ ಕಳಸಕ್ಕೆಲ್ಲ ತುಂಬ ಚೆನ್ನಾಗೆ ಇಡೋಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಎಷ್ಟು ದೊಡ್ಡ ದೊಡ್ಡದಾಗಿದೆ ಎಲೆಗಳೆಲ್ಲ. ನೋಡಿ, ಈ ಸೈಡೂ ಅಷ್ಟೇ ಶೋ ಗಿಡಗಳು ತುಂಬ ಚೆನ್ನಾಗಿದೆ ಗಿಡಗಳೆಲ್ಲನೂ ಸಹ. ಅಂದರೆ ಸ್ವಲ್ಪ ಹೆಚ್ಚಾಗಿ ಶೋ ಗಿಡಗಳೇ ಇಟ್ಟಿದ್ದಾರೆ. ಈ ನರ್ಸರಿ ಓನರು ಅಷ್ಟೇ ನಮ್ಮನ್ನು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಿಮ್ಮ ಮಿಸ್ಸಸ್ ಇಲ್ವಾ, ಎಲ್ಲಿ ಕಳಿಸ್ಬಿಟ್ಟಿದ್ದೀರಾ ಅಂತ ಎಲ್ಲ ಕೇಳಿದ್ದಕ್ಕೆ ಅವರು ಮನೇಲಿದ್ದಾರೆ, ಇವಾಗ ಬರೋದಿಲ್ಲ ಅಂತ ಎಲ್ಲ ಮಾತಾಡಿದ್ರು. ಚೆನ್ನಾಗೂ ಸಹ ಮಾತಾಡ್ಸಿದ್ರು. ನೋಡಿ, ಇನ್ನು ಈ ಕಡೆ ತರಕಾರಿ ಬೀಜಗಳು, ನಿಮಗೆ ತರಕಾರಿ ಬೀಜನೂ ಸಿಗುತ್ತೆ ಈ ನರ್ಸರಿನಲ್ಲಿ. ತರಕಾರಿ ಬೀಜ ಪರವಾಗಿಲ್ಲ, ರೇಟು ಮೂವತ್ತು ರೂಪಾಯಿ. ಲಾಲ್ಬಾಗಲ್ಲೂ ಅಷ್ಟೇ ಮೂವತ್ತು ರೂಪಾಯಿನೇ, ಇಲ್ಲೂ ಅಷ್ಟೇ ಮೂವತ್ತು ರೂಪಾಯಿ, ಪರವಾಗಿಲ್ಲ. ನಿಮ್ಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ, ಇಲ್ಲಿ ಎಲ್ಲ ಸಿಗುತ್ತೆ. ಪಾಟು ಮತ್ತು ಗಿಡಗಳು, ತರಕಾರಿ ಬೀಜಗಳು ಪ್ರತಿಯೊಂದೂ ಸಿಗುತ್ತೆ. ಪರವಾಗಿಲ್ಲ ಅನ್ನಿಸ್ತು ನನಗೂ ರೇಟೆಲ್ಲ.
ಬಳ್ಳಿ ಬೀನ್ಸು ಮತ್ತು ಮೂಲಂಗಿ ಈ ಥರದ್ದೆಲ್ಲನೂ ಇದೆ. ತರಕಾರಿ ಬೀಜಗಳಂತೂ ಎಲ್ಲ ಥರ ತರಕಾರಿ ಬೀಜಗಳು ಸಹ ಇಟ್ಟಿದ್ದಾರೆ ಇಲ್ಲಿ ನೋಡಿ. ಸ್ಟ್ಯಾಂಡ್ ಜೋಡಿಸ್ಬಿಟ್ಟು ಆ ಸ್ಟ್ಯಾಂಡಲ್ಲೆಲ್ಲ ಜೋಡಿಸಿದ್ದಾರೆ ನೋಡಿ. ಇದು ಅಷ್ಟೇ ಬಳ್ಳಿ ಬೀನ್ಸ್ ಇದು. ನನ್ನ ಗಾರ್ಡನ್ನಲ್ಲಿ ನೋಡಿರ್ಬೋದು ನೀವು, ಬಳ್ಳಿ ಥರ ಹೋಗುತ್ತೆ ನೋಡಿ, ಆ ಥರ ಬೀನ್ಸು. ಇನ್ನು ಈ ಸೈಡ್ ಬಂತು ಅಂದರೆ ಪಾಟು ನೋಡಿ, ಇಲ್ಲೆಲ್ಲ ಪಾಟ್ ಇಟ್ಟಿದ್ದಾರೆ. ಮತ್ತು ಅದು ಕಲ್ಲು ಸ್ಟೋನ್ ಥರ ಕಲ್ಲೆಲ್ಲ ಬರುತ್ತೆ ನೋಡಿ, ಆ ಥರದ್ದು ಎಲ್ಲ ಇಟ್ಟಿದ್ದಾರೆ. ನಾನು ಕೆಲವೊಂದು ಪಾಟ್ಗಳನ್ನ ಕೇಳಿದೆ ಅವರಿಗೆ, ಅದು ಇಪ್ಪತ್ತೈದು ರೂಪಾಯಿ ಇರೋದನ್ನ ಎಂಬತ್ತು ರೂಪಾಯಿ ಏನೋ ಹೇಳಿದ್ರು. ಆವಾಗ ನಾನು ಅವರಿಗೆ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ನಾವು ತೊಗೊಂಡು ಬಂದು ಮಾರೋದಲ್ವ ಮೇಡಮ್ ಅದಕ್ಕೆ ಅಂದರು. ಮತ್ತು ನಾನು ದೊಡ್ಡಾಲದ ಮರದಲ್ಲಿ ನೀವು ಎಲ್ಲಿಂದ ತರ್ತೀರಾ ಅಂತ ಕೇಳಿದ್ದಕ್ಕೆ ಅವರು ದೊಡ್ಡಾಲದ ಮರ ಅಂತ ಹೇಳಿದ್ರು. ಆ ನರ್ಸರಿ ಅಡ್ರೆಸ್ಸು ಸಹ ಸಹ ಹೇಳಿದ್ರು ನನಗೆ ಅವರು. ಅಂದರೆ ನಾನು ಒಂದು ವಿಡಿಯೋ ಹಾಕಿದ್ದೆ ನೋಡಿ ಪಾಟ್ದು, ಆ ನರ್ಸರಿನೂ ಹೆಸ್ರು ಹೇಳಿದ್ರು ನನಗೆ. ಹೌದಾ ಅಂತ ಅಂದೆ ನಾನು. ತುಂಬ ಚೆನ್ನಾಗೂ ಮಾತಾಡಿದ್ರು. ಮತ್ತು ಸ್ಟ್ಯಾಂಡು ಅಷ್ಟೇ, ಎಲ್ಲನೂ ಅಷ್ಟೇ. ನಾನು ಕೇಳಿದೆ, ಅಲ್ಲಿ ಅಷ್ಟು ರೇಟ್ ಇರುತ್ತೆ, ನೀವ್ಯಾಕೆ ಇಲ್ಲಿ ಅಷ್ಟೊಂದು ರೇಟ್ ಹೇಳ್ತಿದ್ದೀರಾ ಅಂದಿದ್ದಕ್ಕೆ, ನಾವು ಗಾಡಿ ಬಾಡಿಗೆ ಎಲ್ಲ ಕೊಟ್ಟು ಅಲ್ಲಿಂದ ತಂದು ಮಾರಬೇಕಲ್ಲ ಮೇಡಮ್, ಹಾಗಾಗಿ ತುಂಬ ಸ್ವಲ್ಪ ಜಾಸ್ತಿ ಹೇಳ್ತೀವಿ ನಾವು ಅಂತಲೂ ಅಂದರು. ಸೇಮ್ ನಾನು ಅಲ್ಲಿ ಏನು ಪಾಟ್ ತಗೊಬಂದಿದ್ದೆ ಅದೇ ಪಾಟ್ಗಳೇ ಇದೆ ನೋಡಿ. ಇಲ್ಲಿ ಬುದ್ಧನ ಥರ ಪಾಟು ನೋಡಿ, ಇದು ಈ ಪಾಟು ನಾನು ತೊಗೊಬಂದಿದ್ದೀನಿ ಅಲ್ಲಿ ದೊಡ್ಡಾಲದ ಮರದಿಂದ. ಅದು ನೂರು ರೂಪಾಯಿ, ಇವರು ಇನ್ನೂರು ರೂಪಾಯಿ ಹೇಳಿದ್ರು. ಹಂಗಾಗಿ ನಾನು ಅವಾಗ ಕೇಳಿದೆ, ಯಾಕೆ ಇಷ್ಟೊಂದು ಹೇಳ್ತಿದ್ದೀರಲ್ಲ, ನೂರು ರೂಪಾಯಿ ಅಲ್ವಾ ಇದ್ರ ರೇಟು ಅಂದಿದ್ದಕ್ಕೆ ಅವಾಗ ಅವ್ರು ಹಂಗಂದರು, ಹೌದು ನಾವು ದೊಡ್ಡಾಲದ ಮರದಿಂದನೇ ತಗೊಂಬರೋದು, ಗಿಡ ಆಗಲಿ ಪಾಟ್ಗಳಾಗಲಿ ಎಲ್ಲ ನಾವು ಅಲ್ಲಿಂದ ತಗೊಬಂದು ಇಲ್ಲಿ ನಾವು ಸ್ವಲ್ಪ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅದ್ರ ಮೇಲೆ ಇಟ್ಬಿಟ್ಟು ಮಾರ್ತೀವಿ ಅಂತ, ನಮಗೂ ಗಾಡಿ ಬಾಡಿಗೆ ಇದೆಲ್ಲ ಬೇಕಲ್ಲ ಅಂತಲೂ ಸಹ ಅಂದರು ಅವರು. ನೋಡಿ, ಇದು ಅಷ್ಟೇ ಸ್ಟ್ಯಾಂಡು, ಇದು ಅಲ್ಲಿ ನೂರು ರೂಪಾಯಿ. ಇವರು ನಾನು ಕೇಳಿದ್ದಕ್ಕೆ ಎಷ್ಟು ಅಂದಿದ್ದಕ್ಕೆ ಅವರು ನೂರೈವತ್ತು ರೂಪಾಯಿ ಹೇಳಿದ್ರು. ನಾನು ಅದನ್ನು ಕೇಳಿದೆ, ನೀವು ನೂರೈವತ್ತು ರೂಪಾಯಿ ಹೇಳ್ತಿದ್ದೀರಾ, ನೂರು ರೂಪಾಯಿ ಅಲ್ವಾ ಇದು ಅಂದಾಗ ಅವರು ಅದು ಅಡ್ರೆಸ್ಸು ಕರೆಕ್ಟಾಗಿ ಹೇಳಿದ್ರು. ಹೌದು ಮೇಡಮ್, ನಾವು ಅಲ್ಲಿಂದ ತೊಗೊಂಬರೋದು ಅಂತ ಎಲ್ಲ. ಅಂದರೆ ತುಂಬ ಚೆನ್ನಾಗೂ ಸಹ ಮಾತಾಡ್ಸಿದ್ರು. ಇಲ್ಲಿ ಲೋಕಲ್ ನರ್ಸರಿ ಇರೋರೆಲ್ಲ ಫುಲ್ಲು ಅಲ್ಲಿಂದನೇ ತೊಗೊಂಬರೋದು, ದೊಡ್ಡಾಲದ ಮರದಿಂದನೇ ಅಂತಲೂ ಸಹ ಹೇಳಿದ್ರು. ನಮಗೂ ಕೇಳಿದ್ರು, ನೀವು ಯೂಟ್ಯೂಬ್ ಅವರಾ, ಅಲ್ಲಿ ಎಲ್ಲ ಹೆಂಗೆ ಗೊತ್ತು ನಿಮಗೆ ಅಂತ ಕೇಳಿದ್ರು. ಹೌದಣ್ಣ, ನಾವು ಯೂ ಯೂಟ್ಯೂಬರೇ, ನಾವು ಅಲ್ಲಿ ವಿಡಿಯೋ ಎಲ್ಲ ಹಾಕಿದ್ದೀವಿ, ದೊಡ್ಡಾಲದ ಮರ ಸುಮಾರು ವೀಡಿಯೋಗಳೆಲ್ಲ ಹಾಕಿದ್ದೀವಿ ಅಂತ ಅಂದಿದ್ದಕ್ಕೆ ಅವರು ಹೌದಾ ಅಂತಲೂ ಅಂದರು. ಹಂಗಾಗಿ ಅವರು ಆ ನರ್ಸರಿ ಅಡ್ರೆಸ್ ಎಲ್ಲ ಹೇಳಿದ್ರು ನಮಗೆ ಗೊತ್ತು. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿ ನಾನು, ಚೌ ಚಾಮುಂಡೇಶ್ವರಿ ನರ್ಸರಿ ಅಂತ, ಅದನ್ನು ಹೇಳಿದ್ರು ಅವರು. ಕರೆಕ್ಟಾಗಿ ಹೇಳ್ತಾರೆ ಅವರು. ಅಂದರೆ ಅವರು ಅಲ್ಲಿಂದನೇ ಅಂತೆ ಗಿಡಗಳನ್ನೂ ಎಲ್ಲನೂ ತೊಗೊಂಬರೋದು, ಹಾಗಾಗಿ ಹೇಳಿದ್ರು. ನನಗೂ ಖುಷಿ ಆಯಿತು, ಪರವಾಗಿಲ್ಲ ಅಂತ ಅನ್ನಿಸ್ತು. ಚೆನ್ನಾಗೂ ಮಾತಾಡ್ಸಿದ್ರು ನೋಡಿ. ಇದು ವಾಸ್ತು ಗಿಡ, ಅಂದರೆ ವಾಸ್ತು ಗಿಡನೂ ಇಟ್ಟಿದ್ದಾರೆ. ಅಂದರೆ ಶೋ ಗಿಡ, ವಾಸ್ತು ಗಿಡ ಮತ್ತು ಪ್ರತಿಯೊಂದು ಗಿಡನೂ ಸಹ ಇಟ್ಟಿದ್ದಾರೆ ಇಲ್ಲಿ. ಅಂದರೆ ಸ್ವಲ್ಪ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಇರುತ್ತೆ ಅಷ್ಟೇ. ನೋಡಿ, ಇವರೇ ಓನರು. ಅಂದರೆ ಅದು ಸರಿಗೆ ಕ್ಯಾಮ್ರಾ ಕಾಣಿಸಿಲ್ಲ ನಿಮಗೆ.
ನೋಡಿ, ಅಂದರೆ ಅವರು ಮಾತಾಡ್ತಾ ಇದ್ರಲ್ಲ, ಸರಿಗೆ ಅದು ವೀಡಿಯೋ ಮಾಡೋಕ್ಕಾಗಿಲ್ಲ, ಅವ್ರನ್ನ ಪೂರ್ತಿ ತೋರ್ಸೋಕ್ಕಾಗಿಲ್ಲ. ನೋಡಿ, ಇದು ಅಷ್ಟೇ ಶೋ ಗಿಡಗಳೆಲ್ಲನೂ ಇಟ್ಟಿದ್ದಾರೆ ಒಂದು ಸೈಡು, ಮತ್ತು ಇನ್ನೊಂದು ಸೈಡು ಮಲ್ಲಿಗೆ ಗಿಡ ಈ ಥರ ಎಲ್ಲ ಇಟ್ಟಿದ್ದಾರೆ, ರೋಸ್ ಗಿಡ ಈ ಥರ ಎಲ್ಲ ಚೆನ್ನಾಗಿ ಇಟ್ಟಿದ್ದಾರೆ. ಚೆನ್ನಾಗೂ ಇದೆ ನರ್ಸರಿ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಅದು ಈ ನರ್ಸರಿದು ಅಡ್ರೆಸ್ ಎಲ್ಲನೂ ನಾನು ವೀಡಿಯೋ ಲಾಸ್ಟಲ್ಲಿ ಹಾಕ್ತೀನಿ, ಅವ್ರ ಫೋನ್ ನಂಬರು, ನರ್ಸರಿ ಅಡ್ರೆಸ್ಸು ಎಲ್ಲನೂ ಹಾಕ್ತೀನಿ. ಮತ್ತು ಪೂರ್ತಿ ವೀಡಿಯೋ ನೋಡಿ, ಅರ್ಧಂಬರ್ಧ ವೀಡಿಯೋ ನೋಡಿದ್ರೆ ನಿಮಗೆ ಅಡ್ರೆಸ್ಸು ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ. ಅರ್ಧ ವೀಡಿಯೋ ನೋಡಿಬಿಟ್ಟು ನರ್ಸರಿ ಅಡ್ರೆಸ್ಸೇ ಹಾಕಿಲ್ಲ ಅಂತ ಮತ್ತೆ ಕಮೆಂಟೆಲ್ಲ ಹಾಕೋಕೆ ಹೋಗಬೇಡಿ. ಹಣ್ಣಿನ ಗಿಡ, ಹೂವಿನ ಗಿಡ, ಪ್ರತಿಯೊಂದು ಗಿಡನೂ ಸಿಗುತ್ತೆ ಈ ನರ್ಸರಿನಲ್ಲಿ ಹೋಗಿ. ಈ ಅವರು ಹೇಳಿದ್ದಷ್ಟೇ ಏನು ಕೊಡೋದಿಲ್ಲ, ನಾವು ಚೌಕಾಸಿ ಮಾಡಿದ್ರೆ ಸ್ವಲ್ಪ ಕಡಿಮೆ ರೇಟಿಗೂ ಕೊಡ್ತಾರೆ. ನಾನು ಕೇಳಿದೆ, ಯಾಕೆ ಇಷ್ಟೊಂದೆಲ್ಲ ರೇಟ್ ಹೇಳ್ತೀರಾ ಅಂದಿದ್ದಕ್ಕೆ, ನಾವು ಹೇಳ್ದಷ್ಟೇ ಕೊಡ್ತೀರಾ ಮೇಡಮ್ ನೀವು, ಇಲ್ಲ ಅಲ್ವಾ, ಐದು ರೂಪಾಯಿ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಟೆ ಕೊಡ್ತೀರಾ ಅಲ್ವಾ ಅಂತಲೂ ಅಂದರು. ಹೌದು ಸರಿ ಅಂತ ಅಂದ್ಬಿಟ್ಟು ನಾವು ಕೇಳ್ಬಿಟ್ಟು ಬಂದ್ವಿ. ನೋಡಿ, ಈ ಕಡೆ ಎಲ್ಲನೂ ದಾಸವಾಳ ಗಿಡ ಜೋಡಿಸಿದ್ದಾರೆ, ಚೆನ್ನಾಗಿದೆ ದಾಸವಾಳ ಗಿಡನೂ. ಅಂದರೆ ತುಂಬ ರೇರ್ ಕಲರು ಇದ್ದಾವೆ. ನಿಮಗೆ ಯಾರಿಗಾದರೂ ತುಂಬ ರೇರ್ ಕಲರು ಇಂಥದ್ದೆಲ್ಲ ಬೇಕಿತ್ತು ಅಂದರೆ ಈ ನರ್ಸರಿಗೆ ಹೋಗಿ ಸಿಗುತ್ತೆ, ಚೆನ್ನಾಗಿದೆ ದಾಸವಾಳ ಕಲೆಕ್ಷನ್ನು. ನೋಡಿ, ಅಂದರೆ ಕೆಲವೊಂದು ಹೂ ಬಿಟ್ಟಿದ್ದಾವೆ, ಕೆಲವೊಂದು ಹೂ ಬಿಟ್ಟಿಲ್ಲ. ಅಂದರೆ ಸ್ವಲ್ಪ ಮೊಗ್ಗುಗಳೆಲ್ಲ ಜಾಸ್ತಿ ಇದ್ದಾವೆ ನೋಡಿ. ನಾಟಿದು ಮತ್ತು ಹೈಬ್ರಿಡ್ಡು ದಾಸವಾಳ ಈ ಥರದ್ದು ಎರಡೂ ಇದೆ, ನಾಟಿದು ಇದೆ, ಹೈಬ್ರಿಡ್ಡು ಇದೆ. ನೋಡಿ ಕಲರು ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ಇದೆ ನನ್ನ ಗಾರ್ಡನೆಲ್ಲ ಕಲರೆಲ್ಲ ತುಂಬ ರೇರ್ ಕಲರೆಲ್ಲ ಇದೆ. ಹಂಗಾಗಿ ನಾನು ಯಾವುದೇ ರೀತಿ ಗಿಡಗಳು ತಗೊಳ್ಳಿಲ್ಲ, ವಿಡಿಯೋ ಮಾಡಿ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದ್ದೀನಿ ಅಷ್ಟೇ. ಅಂದರೆ ನಾನು ಮೊನ್ನೆ ನಾನು ದೊಡ್ಡಾಲದ ಮರಕ್ಕೆ ಹೋದಾಗೆಲ್ಲ ನಾನು ಗಿಡಗಳೆಲ್ಲ ಅಲ್ಲಿಂದಲೇ ಹೆಚ್ಚಾಗಿ ತಗೊಂಬರೋದು ನಾನು. ಅಂದರೆ ಈ ಲೋಕಲ್ ನರ್ಸರಿಗಳಲ್ಲಿ ತಗೊಳ್ಳೋದು ನಾನು ರೇರು, ತಗೊಳಲ್ಲ ಜಾಸ್ತಿ. ಹಾಗಾಗಿ ನಾನು ಗಿಡಗಳೇನು ಹೆಚ್ಚಾಗಿ ಪರ್ಚೇಸ್ ಮಾಡಿಲ್ಲ. ನೋಡಿ, ಇದೊಂಥರ ಶೋ ಗಿಡ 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 ಯೆಲ್ಲೋ ಕಲರ್ ಹೂವೆಲ್ಲ ಬಿಟ್ಟಿದೆಯಲ್ಲ ಅದು, ಇದೆಲ್ಲ ನಾಟಿ ವೈಟೆಲ್ಲ ಇದೆ ನೋಡಿ, ಅದೆಲ್ಲ ನಾಟಿ. ನಾಟಿ ದಾಸವಾಳ ಗಿಡನೂ ಇದೆ, ಮತ್ತು ಹೈಬ್ರಿಡ್ ದಾಸವಾಳಗಳು ಸಹ ಇದೆ. ಮತ್ತು ಇನ್ನು ಮಧುಮಾಲ್ತಿ ಗಿಡ ಈ ಥರದ್ದೆಲ್ಲನೂ ಚೆನ್ನಾಗಿದೆ. ನಮ್ಮನೆಯವರು ಅದು ಮಧುಮಾಲ್ತಿ ಗಿಡ ತಗೋ ಅಂದರು, ಅದು ಸುಮ್ಮನೆ ಬಳ್ಳಿ ಥರ ಹಬ್ಕೊಂಡೋಗುತ್ತೆ. ಅದರಲ್ಲೂ ಸ್ವಂತ ಮನೆಯವರು ಇತ್ತು ಅಂದರೆ ತಗೋಬೋದು. ಈ ನಾವು ಅದೆಲ್ಲ ತಗೊಂಡು ಮತ್ತು ಹಿಂಸೆ ಆಗುತ್ತೆ, ಅದೆಲ್ಲ ಬೇಡ ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ ನಾನು. ನೋಡಿ, ಇದು ಕಶ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ದಾಸವಾಳ ಅಂತೂ, ತುಂಬ ರೇರ್ ಕಲರ್ ಅದು, ಚೆನ್ನಾಗಿದೆ. ನಿಮಗೆ ಯಾರಿಗಾದ್ರೂ ಕಲರ್ ಬೇಕು ಅಂತಂದರೆ ಈ ನರ್ಸರಿಗೆ ಹೋಗಿ, ಚೆನ್ನಾಗಿದೆ ನೋಡಿ. ಇದು ಮಧುಮಾಲ್ತಿ ಗಿಡ ನೋಡಿ, ಅಂದರೆ ಹೂವು ಸ್ಮೆಲ್ಲೇನಿರಲ್ಲ, ನೋಡೋದ ನೋಡೋಕೆ ಚೆನ್ನಾಗಿರುತ್ತೆ. ಕಲರ್ ಕಲ್ಲರು ಒಂದೇ ಗಿಡದಲ್ಲಿ ಕಲರ್ ಕಲರ್ ಹೂವೆಲ್ಲ ಇರುತ್ತೆ. ಹಣ್ಣಿನ ಗಿಡ, ಮಧುಮಾಲ್ತಿ ಗಿಡ ಮತ್ತು ದಾಸವಾಳ, ನಾಟಿ ದಾಸವಾಳ ಇವೆಲ್ಲ ಒಂದು ಕಡೆ ಜೋಡಿಸಿದ್ದಾರೆ ನೋಡಿ. ಇಲ್ಲಿ ನಿಮಗೆ ಪಾಟ್ಗಳು, ಸಿಮೆಂಟ್ ಪಾಟನ್ನು ಸಹ ಸಿಗುತ್ತೆ, ಇಲ್ಲಿ ಪ್ಲಾಸ್ಟಿಕ್ ಪಾಟ್ಗಳನ್ನು ಸಹ ಸಿಗುತ್ತೆ. ನಿಮ್ಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಇದು ಈ ನರ್ಸರಿ ಇರೋದು ತುಮಕೂರಲ್ಲಿ, ಅಂದರೆ ನಾವು ಬೆಂಗಳೂರು ಕಡೆಗೆ ಹೋಗ್ತೀವಿ ನೋಡಿ, ಆ ಮೇನ್ ರೋಡಲ್ಲೇ ಇರೋ ಅಂಥದ್ದು ನರ್ಸರಿ. ನೋಡಿ, ಇಲ್ಲಿ ತೋರಿಸ್ತಿದ್ದೀನಲ್ಲ, ರೋಡು ಸಹ ತೋರಿಸಿದ್ದೀನಿ ನೋಡಿ. ಈ ನರ್ಸರಿ ಅಡ್ರೆಸ್ಸು ಸಹ ಇಲ್ಲಿ ಹಾಕಿದ್ದೀನಿ ನೋಡಿ, ಬೋರ್ಡ್ ಸಮೇತನೇ ಹಾಕಿದ್ದೀನಿ. ಮತ್ತು ನರ್ಸರಿ ಅಡ್ರೆಸ್ ಎಲ್ಲ ಹಾಕಿದ್ದೆ ಹಾಕೋದೇ ಇಲ್ಲ ಅಂತ ಮತ್ತೆ ಕಮೆಂಟ್ ಎಲ್ಲ ಮಾಡೋಕೆ ಹೋಗ್ಬಿಡಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ನರ್ಸರಿ ಹೆಸರು ಬೃಂದಾವನ ನರ್ಸರಿ ಅಂತ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.